ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರೇ, ಅದೇ ರೀತಿ ನಮ್ಮ ಗವರ್ನರ್ದ ಅನಿಲ್ ಗುಪ್ತಾ ಅವರೇ, ಅದೇ ರೀತಿ ನಮ್ಮ ಆಮು ಲಕ್ಷ್ಮೀನಾರಾಯಣ ಅವರೇ, ಆ, ಆ, ನಮ್ಮ ರಾಘವೇಂದ್ರ ಅವರೇ, ಅದೇ ರೀತಿ ನಮ್ಮ ಮುಳಬಾಗಿಲು ರೋಟರಿ ಸೆಂಟ್ರಲ್ ಕಾರ್ಯದರ್ಶಿಯಾದ ಪಿ ಎಸ್ ರಮೇಶ್ ಅವರೇ. ರೋಟರಿಯಿಂದ ಏನಂದ್ರೆ ಅಂತ ಬಂದಾಗ ಕೂಡ ನಮ್ಗೆ ಗೊತ್ತಿಲ್ಲ. ಇವತ್ತು ರೋಟರಿ ಇಷ್ಟು ಬೆಳೆ ಬೆಳೆದಿದೆ ಅಂದ್ರೆ ಅವರ ಒಂದು ಇದರಿಂದ. ಯಾಕಂದ್ರೆ ಈ ಫೌಂಡೇಶನ್ ಹಾಕಿದ್ದೆ ಅವರು ಮುಳಬಾಗಲಲ್ಲಿ ಈ ತರ ಇರಬೇಕು. ನಮ್ಮ ಸ್ವಂತ ಬಿಲ್ಡಿಂಗ್ ಇದೆ, ಬೇರೆ ಕಡೆ ಎಲ್ಲೂ ಕೂತ್ಕೊಳ್ಳೋಷ್ಟಿಲ್ಲ, ಎಲ್ಲಿ ಇಲ್ಲ. ಇವಾಗ ನಮ್ಮ ನಮ್ಮನೆ ನಮ್ಮ ತೋಟ ಅನ್ನೋದಕ್ಕೆ ಎಲ್ಲೂ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಅದೇ ರೀತಿ ಮುಳಬಾಗಲಲ್ಲಿ ನಮ್ಮ ಬಿಲ್ಡಿಂಗ್ ಇದೆ. ನಾವು ಯಾವ್ದಕ್ಕೂ ನೋಡಿ ಎಲ್ಲದಕ್ಕೂ ಒಂದು ವ್ಯಾಯಾಮ ಮಾಡೋದಾಗ್ಲಿ ಎಲ್ಲರೂ ಯಾವುದೋ ಒಂದು ಹಾಕ ಉಪಯೋಗ ಬೇಕಾಗುತ್ತೆ. ನಮ್ಮ ಸ್ವಂತ ಬಿಲ್ಡಿಂಗ್ ಇವತ್ತು ಮಿನಿಮಮ್ ಮಾಡ್ಬೇಕಂದ್ರೆ ಎರಡು ಕೋಟಿ ಆಗುತ್ತೆ, ಎರಡು ಕೋಟಿ ಆಗುತ್ತೆ ಇವತ್ತು ಆ ಬಿಲ್ಡಿಂಗ್ ನಾವು ಇದು ಮಾಡ್ಬೇಕಂದ್ರೆ. ಇವಾಗ ಬಾಡಿಗೆ ಬಾಡಿಗೆ ಇರೋದು ಕೂಡ ಕಷ್ಟ ನಾವೆಲ್ಲ ಹೋಗಿ ಅಂತದ್ರಲ್ಲಿ ನಮ್ಮ ಸ್ವಂತ ಬಿಲ್ಡಿಂಗ್ ಮಾಡ್ಕೊಟ್ಟಿದ್ರೆ ಎಲ್ಲರೂ ಸಹಾಯದಿಂದ. ಅದೇ ರೀತಿ ನಮ್ಮ ರವೀಂದ್ರ ಸರ್ ಅವರು ಒಂದು ರೋಟರಿ ಏನಂದ್ರೆ ನಮ್ಮ ನಾಗರಾಜನ ರವೀಂದ್ರ ಸರ್ ಅವರು ಒಳ್ಳೆಯ ಒಂದು ಎಲ್ಲರನ್ನೂ ಒಂದು ಜೊತೆ ಕೂಡಿಸ್ಕೊಂಡು ರೋಟರಿಯನ್ನು ಚೆನ್ನಾಗಿ ಬೆಳೆಸಿದ್ದಾರೆ. ಇವತ್ತು ನಾಗರಾಜನ ಒಂದು ಎರಡ್ ಮೂರ್ ಸಲ ಎರಡು ಮೂರು ವರ್ಷ ಬರಕ್ಕಾಗ್ಲಿಲ್ಲ. ಇವತ್ತು ನೋಡಿದ್ರೆ ಏನಪ್ಪಾ ಈ ತರ ನೀವು ಮಾಡ್ಕೊಂತ ಇದೀರಿ ಅಂತ ಬಂದು ನೆನ್ನೆ ಎಂಟ್ರಿ ಆದ್ರು. ಆದ್ರೂ ಇವತ್ತು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ರೋಟರಿ ಅನ್ನೋ ಸಂಸ್ಥೆ ಕೂಡ ಇಷ್ಟು ಒಂದು ಇದಿದೆ ಅಂತ ಗೊತ್ತಾಗತ್ತೆ. ಅದಕ್ಕೆ ನಮ್ಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ರೋಟರಿ ಅಧ್ಯಕ್ಷ ನಾನು ಮಾಡಿದ್ರು. ಅವಾಗ ಕೊರೋನಾ ಟೈಮಲ್ಲಿ ಎಲ್ಲಿ ಹೋದ್ರೆ ಕೊರೋನಾ, ಎಲ್ಲಿ ನಾವು ಹೋದ್ರೇನು ಕೊರೋನಾ, ಭಯ ಬಿದ್ದು ಓಡ್ತಾ ಇರ್ತಾರೆ. ಅವಾಗ ಮಿನಿಮಮ್ ಒಂದು ಲಕ್ಷ ಮಾಸ್ಕ್ ಅನ್ನು ಕೊಟ್ಟಿದ್ದೀವಿ. ಎಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ ಆಕ್ಸಿಜನ್ ಮಿಷಿನ್ ಕೊಟ್ಟಿದ್ದೀವಿ. ಕಾಲೇಜು ಕಂಪ್ಯೂಟರ್ ಆಗ್ಲಿ, ಟಿವಿ ಡೆಸ್ಕ್ಗಳಾಗ್ಲಿ ಎಲ್ಲ ನಮ್ಮ ಕೈಲಾದಷ್ಟು ಅವತ್ತು ಮಾಡಿದ್ದೀವಿ. ಎಲ್ಲ ನಮ್ಮ ರೋಟರಿ ಎಲ್ಲ ಸಪೋರ್ಟ್ ಇಂದ ಎಲ್ಲಾನು ಮಾಡ್ಕೊಂಡ್ ಬಂದವು. ಒಳ್ಳೆ ಎಷ್ಟೋ ಅದ್ರಲ್ಲಷ್ಟು ಮಾಡಿದ್ವು. ಈ ರೀತಿ ಈ ಸಲ ನಮ್ಮ ರಾಘವೇಂದ್ರ ಅವರು ಹೆಚ್ಚಿನ ರೀತಿಯಲ್ಲಿ ಮಾಡಿ ನಮ್ಮ ಸ್ಟೇಟ್ ಅಲ್ಲೇ ಮುಳಬಾಗಿಲು ತಾಲೂಕು ನಂಬರ್ ಒಂದು ಅಂತ ಬಂದಿದೆ. ಎಷ್ಟು ಅವಾರ್ಡ್ ಬಂದಿದೆ ಅಂದ್ರೆ ಎಷ್ಟು ಸದಸ್ಯರಿದ್ದಾರೆ ಅಷ್ಟು ಅವಾರ್ಡ್ ಬಂದಿದೆ ನಂಗೆ, ಎಷ್ಟು ಸದಸ್ಯರು ಅಷ್ಟು ಅವಾರ್ಡ್ ಬಂದಂಗೆ. ರಾಘವೇಂದ್ರ ಸರ್ ಅವರು ಮಾಡಿರೋ ಕೆಲಸಗಳಿಗೆ ಕಾರ್ಯದರ್ಶಿ ಅವರು ನಮ್ಮ ರಮೇಶ್ ಅವರು ಮಾಡಿದ್ದಕ್ಕೆ ಒಳ್ಳೆ ಕೆಲಸ ಬಂದಿದೆ, ಒಳ್ಳೆ ಹೆಸರು ಬಂದಿದೆ. ಅದೇ ರೀತಿ ನಿಮ್ಮ ಸಪೋರ್ಟ್ ನಮ್ಗೆ ಇರಬೇಕು. ನಾವು ಈ ವರ್ಷನೂ ನಾವು ಆದಷ್ಟು ಮಾಡ್ತೀವಿ, ಎಲ್ಲಾ ಕೆಲಸಗಳನ್ನು ಒಳ್ಳೆ ಕೆಲಸ ಮಾಡ್ತೀವಿ. ಆಮೇಲೆ ಎಲ್ಲಾ ಶಾಲೆಗಳು, ಮುಖ್ಯವಾಗಿ ಶಾಲೆಗಳ ಬಗ್ಗೆ ನಾನು ಜಾಸ್ತಿ ಇದು ಮಾಡ್ತೀನಿ. ಬೇರೆ ಯಾವ್ದನ್ನಾಗ್ಲಿ ನಾನು ನನ್ನಾದಷ್ಟು ನಾನು ಮಾಡ್ತಾ ಇರ್ತೀನಿ. ಅದೇ ರೀತಿ ಒಂದು ಸ್ಕೂಲ್ ದತ್ತಕ್ಕೆ ತಗೋಬೇಕು ಅನ್ಕೊಂಡಿದ್ದೀನಿ, ಅದನ್ನ ನಾನು ಮಾಡ್ತೀನಿ. ಒಂದು ಸ್ಕೂಲ್ ದತ್ತಕ್ಕೆ ತಗೊಂಡು ಅದನ್ನ ನಾ ಎಲ್ಲ ಏನೇನಿದ್ರು ನಾನು ನನ್ನಿಂದ ಏನಾದ್ರು ನಾನು ಮಾಡ್ತೀನಿ. ಅದು ಮಾಡ್ಬೇಕಂತ ನನ್ ಕನಸಿದೆ. ಇವಾಗ ರೋಟರಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಅದು ಅವಕಾಶ ಕೂಡ. ಅದೇ ರೀತಿ ನಮ್ಮ ಶ್ರೀನಿವಾಸ್ ರೆಡ್ಡಿ, ನಮ್ಮ ನನ್ನ ಜೊತೆಯಲ್ಲಿ ಕಾರ್ಯದರ್ಶಿ ಶ್ರೀನಿವಾಸ್ ರೆಡ್ಡಿ ಅವರು ಮತ್ತು ಎಲ್ಲ ನಮ್ಮ ರೋಟರಿ ಅನ್ನೋರ್ಗು ಎಲ್ರಿಗೂ ನಮಸ್ಕರಿಸ್ತಾ ಈ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.